ಸ್ನೇಹಿತರ ನಮಸ್ಕಾರ. ಆಗಾಗ ಸಂಚಲನಾತ್ಮಕ ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥ vijayalakshmi ಅವರು ಈಗ ಮತ್ತೊಂದು ದೊಡ್ಡ ಸಂಚಲನಾತ್ಮಕ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಕನ್ನಡದ ಸೂರ್ಯವಂಶ, ನಾಗಮಂಡಲದಂಥ ಸಿನಿಮಾದಲ್ಲಿ ನಟಿಸಿದಂಥ vijayalakshmi ಈಗ ಸಾಲು ಸಾಲು ವಿವಾದಗಳಲ್ಲಿ ಸಿಲುಕಿಕೊಳ್ತಾ ಇದ್ದಾರೆ. ಈ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡೋದ್ರಲ್ಲಿ ಫೇಮಸ್ ಆಗಿರುವಂತಹ ಈ vijayalakshmi ಈಗ ಮತ್ತೊಂದು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದು, ಇದು ತಮಿಳುನಾಡಿನಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿಸಿದೆ ಮತ್ತು ಕರ್ನಾಟಕದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಶುರುವಾಗಿದೆ. ತಮಿಳುನಾಡಿನ ನಾಮ್ ತಮಿಳರ ಪಕ್ಷದ ಸೀಮನ್ ವಿರುದ್ಧ ಗಂಭೀರವಾದಂಥ ಒಂದು ಆರೋಪವನ್ನು ಈಗ ಮಾಡಿದ್ದಾರೆ. ತಮಿಳಿನಲ್ಲಿ ನೋಡಿದಂಥ ಅಷ್ಟು ಆರೋಪಗಳನ್ನು ಈಕೆ ಮಾಡಿರೋದು ಇವರ ಮೇಲೇನೆ. ಹಾಗಾದ್ರೆ ಯಾಕದು, ಏನಿದರ ಹಿನ್ನೆಲೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ vijayalakshmi ಕನ್ನಡಕ್ಕೆ ತುಂಬ ಹತ್ತಿರವಾದಂಥ ನಟಿ. ಬಹುಶಃ ಕನ್ನಡದಲ್ಲಿ ಎಲ್ಲದೂ ಕೂಡ ಅನ್ಕೊಂಡಂದ ಆಗಿದ್ದಿದ್ರೆ ಸೃಜನ್ ಲೋಕೇಶ್ ಅವರ ಪತ್ನಿಯು ಕೂಡ ಆಗಬೇಕಾಗಿದ್ದಂಥ ನಟಿ. ಬಟ್ ಬದಲಾದಂಥ ಸನ್ನಿವೇಶದಲ್ಲಿ ಅದೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು ಆಯಿತು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾದಲ್ಲಿ ನಟಿಸಿರುವಂಥ ಈ ನಟಿ ಈಗಲೂ ಕೂಡ ಕರ್ನಾಟಕದ ಲಿಂಕ್ ಇದೆ, ಕರ್ನಾಟಕಕ್ಕೆ ಆಗಾಗ ಬರ್ತಾರೆ ಹೋಗ್ತಾರೆ ಎಲ್ಲದೂ ಕೂಡ ಗಮನಿಸಿದ್ದೇವೆ. ಆದರೆ ಈಗ ಸದ್ಯಕ್ಕೆ ತಮಿಳುನಾಡಿನಲ್ಲಿರುವಂಥ ಈ ನಟಿ ಸಾಲು ಸಾಲು ವಿವಾದಗಳನ್ನು ಮೈ ಮೇಲೆ ಹೇಳ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ಕೂಡ ಏನಾದರೂ ಒಂದು ವಿವಾದಗಳನ್ನು ಮೈ ಮೇಲೆ ಹೇಳ್ಕೊಳ್ಳೋದು vijayalakshmiಗೆ ಕಾಮನ್ ಆಗಿ ಹೋಗಿದೆ. ಈಗ ಮತ್ತೊಂದು ಗಂಭೀರವಾದಂಥ ಆರೋಪವನ್ನು ಈಕೆ ಮಾಡಿದ್ದಾರೆ, ಅದು ಕೂಡ ಸೀಮನ್ ಅವರ ವಿರುದ್ಧ. ಹೌದು, vijayalakshmi ಅವರು ಸೀಮನ್ ಅವರ ವಿರುದ್ಧ ಮದುವೆಯಾಗೋದಾಗಿ ಭರವಸೆಯನ್ನು ನೀಡಿ ಕಿರುಕುಳವನ್ನು ಕೊಟ್ಟಿದ್ದಾರೆ, ಲೈಂಗಿಕವಾಗಿ ನನ್ನನ್ನು ಬಳಸಿಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಅಲ್ಲದೆ ಏಳು ಬಾರಿ ನನಗೆ ಗರ್ಭಪಾತವನ್ನು ಮಾಡಿಸಿಕೊಳ್ಳುವಂತೆ ಒತ್ತಾಯವನ್ನು ಮಾಡಿದ್ರು, ನನ್ನ ನಗ್ನ ವಿಡಿಯೋವನ್ನು ಬಿಡುಗಡೆ ಮಾಡೋದಾಗಿ ಬೆದರಿಕೆಯನ್ನು ಕೂಡ ಹಾಕಿದ್ರು ಅಂತ ಹೇಳ್ಬಿಟ್ಟು ಸಂದರ್ಶನದಲ್ಲಿ ಹೇಳಿ ಕಣ್ಣೀರನ್ನು ಹಾಕಿದ್ದಾರೆ. ಇದು ತಮಿಳುನಾಡಿನಲ್ಲಿ ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಹೌದು, ಇಂತಹ ಗಂಭೀರ ಆರೋಪ ಇದು ಸಾಮಾನ್ಯವಾದಂಥ ಆರೋಪ ಅಲ್ವೇ ಅಲ್ಲ, ಇದು ತುಂಬ ಗಂಭೀರವಾದಂಥ ಆರೋಪ. ಇಂತಹ ಗಂಭೀರ ಆರೋಪವನ್ನು ಈಗ ಸೀಮನ್ ವಿರುದ್ಧ ಮಾಡಿದ್ದು ಮಾತ್ರವಲ್ಲದೆ ಇದು ಈ ಮೊದಲು ಕೂಡ ಅಲ್ಲ, ಈ ಹಿಂದೆಯೂ ಕೂಡ ಇದೇ ರೀತಿ ಸಾಕಷ್ಟು ಸಲ ಆರೋಪವನ್ನು ಮಾಡಿದ್ರು ಅನ್ನೋದನ್ನೇ ಗಮನಿಸಬೇಕು. ಈ ಹಿಂದೆ ಕೂಡ vijayalakshmi ವಿಡಿಯೋವೊಂದನ್ನು ಮಾಡಿ ನಾನು ಜೀವವನ್ನು ತೆಗೆದುಕೊಳ್ಳುತ್ತಿರೋದಾಗಿಯೂ ಕೂಡ ಬೆದರಿಕೆಯನ್ನು ಹಾಕಿದ್ರು. ಹಾಗೆ ಪೊಲೀಸ್ ಆಯುಕ್ತರಿಗೆ ಸೀಮನ್ ವಿರುದ್ಧ ದೂರನ್ನು ಕೂಡ ನೀಡಿದ್ರು. ಈಗ ನೀಡಿರುವಂಥ ಸಂದರ್ಶನದಲ್ಲಿ vijayalakshmi ಸೀಮನ್ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದು ಅವರಿಬ್ಬರ ಸಂಬಂಧವನ್ನು ರಿವೀಲ್ ಮಾಡಿದೆ ಅನ್ನೋದು ಕೂಡ ಗೊತ್ತಾಗಿದೆ. vijayalakshmi ಕನ್ನಡದ ಜೊತೆಗೆ ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. I am happy ಎನ್ನುವಂಥ ಸಿನಿಮಾದಲ್ಲಿ vijayalakshmi ಹಾಗೂ ಸೀಮನ್ ಒಟ್ಟಿಗೆ ನಟಿಸಿದ್ರು. ಈ ವೇಳೆ ಸೀಮನ್ ಅವರ ಪರಿಚಯ ಆಗುತ್ತೆ. ಆರಂಭದಲ್ಲಿ ಇಬ್ಬರಿಗೂ ಕೂಡ ಒಬ್ಬರನ್ನೊಬ್ರು ಕಂಡ್ರೆ ಆಗ್ತಾ ಇರಲಿಲ್ಲ. ಚಿತ್ರೀಕರಣವಿದ್ದಾಗ vijayalakshmi ಮುರುಗನ್ ದೇವರ ದರ್ಶನವನ್ನು ಪಡೀತಾ ಇದ್ರು. ಆದರೆ ಸೀಮನ್ ನಟಿ vijayalakshmiಯನ್ನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ ಅಂತಲೂ ಕೂಡ ಹೇಳಿದ್ರಂತೆ. ದೇವರ ದರ್ಶನ ಆಮೇಲೆ ಮಾಡಿ, ಮೊದಲು ಶೂಟಿಂಗನ್ನು ಮಾಡಿ ಅಂತಲೂ ಕೂಡ, ಇಲ್ಲಿ ನಮ್ಮ ಜೊತೆಗಿರುವಂಥ ಜನರ ಜೊತೆಗೆ ಬೆರೀರಿ ಅಂತಲೂ ಕೂಡ ಹೇಳ್ತಿದ್ರಂತೆ. ಈ ವೇಳೆ ಇಬ್ಬರಿಗೂ ಸಂಘರ್ಷ ಆಗಿತ್ತಂತೆ. ಹೀಗಾಗಿ ಸೀಮನ್ ಸೆಟ್ಟಿಗೆ ಬಂದರೆ ತಾನು ಅಲ್ಲಿ ಇರ್ತಾ ಇರಲಿಲ್ಲ ಅಂತೇಳಿ ಸ್ವತಃ ಇವರೇ ಹೇಳ್ತಾರೆ.
ಇದೇ ವೇಳೆ vijayalakshmiಯವರ ಸಹೋದರಿಯ ಕುಟುಂಬದಲ್ಲಿ ಸಮಸ್ಯೆ ಎದುರಾಗುತ್ತೆ. ಇವರ ಸಹೋದರಿಯ ಪತಿ ಚಿತ್ರಹಿಂಸೆಯನ್ನು ಕೊಡ್ತಾ ಇರ್ತಾನೆ. ಆಕೆ ಸಂಸಾರದಲ್ಲಿ ಸಮಸ್ಯೆ ಎದುರಾದಾಗ vijayalakshmi seeman ಅವರ ಬಳಿ ಸಹಾಯವನ್ನು ಕೇಳಿರ್ತಾರೆ. ಈ ವೇಳೆ ಸೀಮನ್ ನಟಿ vijayalakshmiಗೆ ಸಮಾಧಾನ ಮಾಡ್ತಾ ಇದ್ರಂತೆ. ಅಲ್ಲದೆ vijayalakshmi ತಾಯಿ ಶ್ರೀಲಂಕಾದ ತಮಿಳರಾಗಿದ್ದರಿಂದ ಅವರಿಗೆ ಸೀಮನ್ ತುಂಬಾನೇ ಇಷ್ಟ ಆಗಿದ್ರು. ಇದೇ ವೇಳೆ ನನಗೂ ಕೂಡ ಅವರು ತುಂಬಾ ಹತ್ರವಾದ್ರು ಅಂತೇಳಿ vijayalakshmi ಹೇಳ್ತಾರೆ. ಇನ್ನು ಶ್ರೀಲಂಕಾದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಎದುರಾಗಿದ್ದಾಗ ಸೀಮನ್ ರಾಮೇಶ್ವರಂನಲ್ಲಿ ನಡೆದಂಥ ಸಭೆಯಲ್ಲಿ ಭಾಷಣವನ್ನು ಮಾಡಿದರು. ಈ ಹಿನ್ನೆಲೆಯಲ್ಲಿ ಸೀಮನ್ ಅವರನ್ನ ಬಂಧಿಸಿ ಮಧುರೈ ಜೈಲಿನಲ್ಲಿ ಇರಿಸಿದ್ರು. ಈ ವೇಳೆ ಜೈಲಿನಿಂದಲೇ vijayalakshmi ಜೊತೆಗೆ ಹಲವು ಬಾರಿ ಮಾತನಾಡಿದ್ರಂತೆ. ಆ ಬಳಿಕ ಸೀಮನ್ ಮಧುರೈನಲ್ಲಿಯೇ ಉಳಿಯೋದಕ್ಕೆ ಬಯಸಿದ್ರಂತೆ. ಹೀಗಾಗಿ ತಾನು ಕೂಡ ಅವರೊಂದಿಗೆ ಉಳಿದುಕೊಂಡ್ರೆ. ಆ ವೇಳೆ ಮನೆಗೆ ಯಾರೇ ಬಂದರೂ ಕೂಡ ಒಂದೇ ರೂಮಿನಲ್ಲಿ vijayalakshmiಯನ್ನ ಕೂಡಿ ಹಾಕ್ತಾ ಇದ್ರಂತೆ. ಆಗ ಚೇರನ್ ಈ ರೀತಿ ಇರೋದು ಸರಿಯಲ್ಲ ಅಂತಲೂ ಕೂಡ ಹೇಳಿದ್ರಂತೆ. ನೀವು ಮದುವೆ ಆಗೋದು ಉತ್ತಮ ಅಂತಲೂ ಕೂಡ ಹೇಳಿದ್ರಂತೆ. ಚೇರನ್ ಹೇಳಿದ ಮಾತನ್ನ vijayalakshmi ಗಂಭೀರವಾಗಿ ಪರಿಗಣಿಸಿದ್ರು. ಸೀಮನ್ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ್ರಿಂದ ತಮ್ಮ ವಿವಾಹ ಪದ್ಧತಿಯನ್ನು ಬದಲಾಯಿಸಲೋಕೆ ಹಿಂದೇಟು ಹಾಕಿದ್ರಂತೆ. ಅಲ್ಲದೆ ದೇವಸ್ಥಾನದ ಒಳಗೆ ಬರೋದಿಲ್ಲ ಅಂತಲೂ ಕೂಡ ಹೇಳಿದ್ರಂತೆ. ಹೀಗಾಗಿ ಒಂದು ದಿನ ಸಂಜೆ ಕಾರಿನಲ್ಲೇ ಸೀಮನ್ ಜೊತೆಗೆ ನಮ್ಮ ಮದುವೆ ನಡೆದೇ ಹೋಯಿತು. ಆ ವೇಳೆ ತೆಗೆದಂಥ ಫೋಟೋಗಳು ತನ್ನ ಬಳಿಯೇ ಇಟ್ಕೊಂಡ್ರು ಅವರು ಅಂತಲೂ ಕೂಡ ಹೇಳ್ತಾರೆ. ತನಗೆ ಅವುಗಳನ್ನ ಕೊಡ್ಲೇ ಇಲ್ಲ ಅಂತಲೂ ಕೂಡ vijayalakshmi ಆರೋಪವನ್ನು ಹೊರಿಸ್ತಾರೆ. ಅಂದು ಆ ಫೋಟೋಗಳನ್ನ ತೆಗೆದು ಚೇರನ್ಗೆ ಕಳಿಸಿದ್ದಾರೆ. ಇಂದು ಅವರು ನನ್ನ ಬಗ್ಗೆ ಮಾತನಾಡ್ತಾ ಇದ್ರು. ಹಾಗೆ ಮಾತನಾಡಿದ್ದಕ್ಕೆ ಈಗ ಸಾಕ್ಷಿಗಳಿಲ್ಲ. ಇದ್ದಿದ್ರೆ ಈಗ ಅವರು ಮಾತನಾಡ್ತಿರ್ಲಿಲ್ಲ. ಹಾಗೆ ಮಾಡದೇ ಇದ್ದಿದ್ದಕ್ಕೆ ಇಂದು ನನಗೆ ಕಷ್ಟ ಎದುರಾಗಿದೆ ಅಂತಲೂ ಕೂಡ vijayalakshmi ಹೇಳ್ತಾರೆ. ಅಂದ್ರೆ ಆ ಫೋಟೋಸ್ಗಳು ಇದ್ದಿದ್ರೆ ನನಗೆ ಈಸಿ ಆಗ್ತಿತ್ತು ಅನ್ನೋದು ಈಕೆಯ ವಾದ. ಸೀಮನ್ನು vijayalakshmiಯ ಜೊತೆಗೆ ಮದುವೆ ಆದಮೇಲೆ ತೆನ್ಮೋಳಿ ಎಂಬುವರಿಂದ ಸಂದೇಶ ಬರುತ್ತಂತೆ. ಆಕೆ ಯಾರು ಅಂತ ಹೇಳ್ಬಿಟ್ಟು vijayalakshmi ವಿಚಾರಿಸಿದಾಗ ಸೀಮನ್ ಆಕೆಯೊಂದಿಗೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು ಬೆಳಕಿಗೆ ಬಂದಿತ್ತಂತೆ. ಆಗ ಸೀಮನ್ ಅವರಿಂದ ಬೇರೆಯಾಗಿದ್ದಾರೆ ಅಂತಲೂ ಕೂಡ ಹೇಳಿಕೊಂಡಿದ್ರಂತೆ. ಅಷ್ಟೇ ಅಲ್ಲದೆ ತೆನ್ಮೋಳಿ ಅನ್ನುವಂತಹ ಮಹಿಳೆಗೂ ಸೀಮನ್ ಮೋಸ ಮಾಡಿದ್ದಾಗಿ ಗೊತ್ತಾಗುತ್ತೆ. ಈ ವಿಚಾರ ಬಹಿರಂಗಗೊಳ್ತಾ ಇದ್ದಂತೆ ತನ್ನನ್ನು ದೂರ ಮಾಡಿದ್ರು ಸೀಮನ್ ಅನ್ನೋದನ್ನ ಹೇಳ್ತಾರೆ. ಸೀಮನ್ನ ಕೆಲವು ಜನರು ನನಗೆ ಕರೆ ಮಾಡಿ ಇಲ್ಲಿ ಇರಬೇಡ, ಬೆಂಗಳೂರಿಗೆ ಹೋಗು, ನಿನ್ನ ಸಹೋದರಿಯ ಜೀವನ ಬದಲಾಗ್ತದೆ, ಇಲ್ಲಿದ್ದರೆ ಸರಿ ಇರಲ್ಲ ಅಂತಲೂ ಕೂಡ ಬೆದರಿಕೆಯನ್ನು ಹಾಕಿದ್ರಂತೆ. ಅವರ ಬೆದರಿಕೆ ಹಾಕಿದ್ರಿಂದ ಪೊಲೀಸ್ ಆಯುಕ್ತರಿಗೆ ದೂರನ್ನು ಕೂಡ ನೀಡಿದ್ದೆ, ಅವರೊಂದಿಗೆ ಬದುಕು ನಡೆಸೋದಕ್ಕೂ ಬಯಸಿದ್ದೆ ಅಂತಲೂ ಕೂಡ vijayalakshmi ಹೇಳ್ತಾರೆ. ಆದರೆ ಅವರು ನಾನು ಹಣ ಕೇಳಿದೆ ಅಂತ ಹೇಳ್ಬಿಟ್ಟು ಅಪವಾದವನ್ನು ಹೊರಿಸಿದ್ರು. ನಾನು ಎಂದೂ ಅವರಿಗೆ ಹಣವನ್ನು ಕೇಳಿರಲಿಲ್ಲ. ಅಂದಿನಿಂದ ಇಲ್ಲಿವರೆಗೂ ಕೂಡ ಅವರನ್ನ ನಾನು ಯಾಕೆ ಬಿಟ್ಟು ಹೋದ್ರು ಕೂಡ ಅನ್ನೋದನ್ನು ಕೂಡ ನನಗೆ ಗೊತ್ತಾಗ್ಲಿಲ್ಲ ಅಂತಲೂ ಕೂಡ vijayalakshmi ಹೇಳ್ತಾರೆ. ಅವನು ಯಾವತ್ತೂ ಕೂಡ ನನ್ನ ಜೊತೆ ಇರಬೇಕು ಅನ್ನೋದು ನನ್ನ ಆಸೆ. ನನ್ನ ತಾಯಿ ಸಾಯುವಾಗ ಮತ್ತೆ ಮದುವೆಯಾಗಿ ಸಂತೋಷದಿಂದ ಬದುಕುವಂತೆ ಹೇಳಿದರು. ಆದರೆ ನನಗೆ ಸೀಮನ್ ಅವರನ್ನ ಮರೆಯೋದಕ್ಕೆ ಸಾಧ್ಯವಿಲ್ಲ. ಆದರೆ ಅವರು ಹಣ ಹಾಗೂ ಖ್ಯಾತಿ ಸಿಕ್ಕ ಬಳಿಕ ಸಂಪೂರ್ಣವಾಗಿ ಬದಲಾದರು ಅನ್ನುವಂಥ ಆರೋಪವನ್ನು ಹೊರಿಸ್ತಾರೆ. ಇಷ್ಟಕ್ಕೆ ನಿಂತಿಲ್ಲ vijayalakshmi ಆರೋಪ.
ಸೀಮನ್ ತನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ನೀಡಿದ್ದ. ಬಳಿಕ ದೂರನ್ನ ಹಿಂದಕ್ಕೆ ತೆಗೆದುಕೊಂಡೆ. ಆದರೆ ಅವರು ನನ್ನನ್ನು ಮದುವೆ ಆಗಲಿಲ್ಲ. ನನಗೆ ಬೇರೆ ಬೇರೆ ಕಡೆಯಿಂದ ಬೆದರಿಕೆಗಳನ್ನು ಹಾಕ್ಸೋಕೆ ಶುರು ಮಾಡಿದ್ರು. ನನ್ನ ಬೆತ್ತಲೆ ವಿಡಿಯೋಗಳನ್ನು ರಿಲೀಸ್ ಮಾಡೋದಾಗಿಯೂ ಕೂಡ ಹೇಳಿದರು. ಅವರಿಗೆ ನಾನು ಏನು ಮಾಡ್ತೇನೋ ಅನ್ನುವಂಥ ಭಯವಿದೆ. ಹೀಗಾಗಿ ನಾನು ಹದಿನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಷ್ಟಕ್ಕೆ ನಿಲ್ಲಿಲ್ಲ vijayalakshmi ಅವರ ಆರೋಪ. ಇನ್ನಷ್ಟು ಗಂಭೀರ ವಿಚಾರಗಳನ್ನು ಕೂಡ ಇಲ್ಲಿ ಹೇಳ್ತಾರೆ. ಏನದು ಅದು ಕೇಳಿದ್ರೆ ಬಹುಶಃ ನಿಮಗೂ ಕೂಡ ಅಚ್ಚರಿಯಾಗುತ್ತೆ. ಹೌದು, ಇಷ್ಟು ವರ್ಷಗಳಿಂದ ನಾನು ಅವರೊಂದಿಗೆ ಬದುಕೋದಕ್ಕೆ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಆದರೆ ಅವರು ನನ್ನನ್ನು ಲೈಂಗಿಕ ಕಾರ್ಯಕರ್ತೆ ಅಂತ ಹೇಳ್ಬಿಟ್ಟು ಕರೆದ್ರು. ನಾನು ಲೈಂಗಿಕ ಕಾರ್ಯಕರ್ತೆ ಆಗಿದ್ದಿದ್ರೆ ಅದನ್ನೇ ಮಾಡ್ತಾ ಇದ್ದೆ. ಸೀಮನ್ಗಾಗಿ ನಾನು ಇಷ್ಟು ಹೋರಾಟ ಮಾಡ್ತಾ ಇರಲಿಲ್ಲ. ಸೀಮನ್ ಬೇಕು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಅರ್ಥವೇ ಇರ್ತಿರ್ಲಿಲ್ಲ. ಅವರು ಹೀಗೆಲ್ಲ ಮಾತನಾಡಿದ್ದಕ್ಕೆ ನನಗೆ ದ್ವೇಷದ ಭಾವನೆ ಹುಟ್ಕೊಂಡಿದೆ. ನಮ್ಮಿಬ್ಬರ ಬಗ್ಗೆ ಗೊತ್ತಿರೋರು ಸೀಮನ್ನನ್ನು ರಕ್ಷಿಸೋಕೆ ನಿಂತಿದ್ದಾರೆ. ಜೊತೆಗೆ vijayalakshmi ಇಲ್ಲಿ ನ್ಯಾಯಕ್ಕಾಗಿ ನಾನು ಹೋರಾಟವನ್ನು ಮುಂದುವರಿಸ್ತೇನೆ, ಇದನ್ನು ಇಲ್ಲಿಗೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈ ವಿಡಿಯೋ, ಈ ಇಂಟರ್ವ್ಯೂ ಈಗ ತಮಿಳುನಾಡಿನಲ್ಲಿ ಭಾರೀ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಜೊತೆಗೆ vijayalakshmi ಹೇಳಿಕೆಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಎರಡು ವರ್ಷಗಳ ಬಳಿಕ ಈಗ ಹಳೆಯ ವಿಚಾರವನ್ನು ಎತ್ತಿ ಪ್ರಸ್ತಾಪಿಸಿ ಕಣ್ಣೀರನ್ನು ಹಾಕಿರೋದು ರಾಜಕೀಯದಲ್ಲೂ ಕೂಡ ಭಾರಿ ಸಂಚಲನಕ್ಕೆ ಕಾರಣವಾಗುವಂಥ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಮತ್ತು ತಮಿಳು ಚಿತ್ರರಂಗದಲ್ಲೂ ಕೂಡ ಇದರ ಬಗ್ಗೆ ಭಾರಿ ಚರ್ಚೆಗಳು ಕೂಡ ನಡೀತಿದ್ದಾವೆ. ಸೀಮನ್ ಈಗಾಗಲೇ ಇವೆಲ್ಲ ಆರೋಪಗಳನ್ನು ಕೂಡ ತಳ್ಳಿ ಹಾಕಿದ್ದಾರೆ. ಬಟ್ ಈ ಆರೋಪಗಳು ನೂರಕ್ಕೆ ನೂರು ನಿಜ ಅಂತ ಹೇಳ್ಬಿಟ್ಟು vijayalakshmi ಹೇಳ್ತಿದ್ದಾರೆ. ಈಗಾಗಲೇ vijayalakshmi ದೂರನ್ನು ಕೂಡ ಕೊಟ್ಟಿದ್ರು, ಆ ದೂರನ್ನು ಹಿಂಪಡೆದಿದ್ದಾರೆ. ಈಗ ಮತ್ತೊಂದು ದೂರನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಮತ್ತೊಂದು ದೂರನ್ನು ಕೊಟ್ಟರೆ ಅದಕ್ಕೆ ಪೂರಕವಾದಂಥ ಸಾಕ್ಷಿಗಳು ಸಿಕ್ಕರೆ ಸೀಮನ್ಗೆ ಸಂಕಷ್ಟ ಎದುರಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗೇನೆ vijayalakshmi ಕೂಡ ಆಗಾಗ ಆಗಾಗ ಇಂಥ ಆರೋಪಗಳನ್ನು ಮಾಡುವಂಥ ಹಿಂದಿನ ಉದ್ದೇಶ ಏನು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಮೈನ್ ಸ್ಟ್ರೀಮ್ನಲ್ಲಿ ಇರಬೇಕು, ಪ್ರಚಾರಕ್ಕೋಸ್ಕರ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಆದರೆ ತನ್ನನ್ನೇ ತಾನು ಈ ರೀತಿ ಒಂದು ಹೆಣ್ಣು ಇಷ್ಟರ ಮಟ್ಟಿಗೆ ಒಂದು ಪ್ರಚಾರ ಬೇಕು ಅಂತ ಹೇಳ್ಬಿಟ್ಟು ತೆಗೆದುಕೊಳ್ಳೋದಿಲ್ಲ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೇಬೇಕು, ಗೌರವಿಸಲೇಬೇಕು. ಇಲ್ಲಿ vijayalakshmiಗೆ ಆಗಿರುವಂಥ ಅಗೌರವ ಇರ್ಬೋದು, vijayalakshmiಗೆ ಆಗಿರುವಂಥ ಮೋಸ ಇರ್ಬೋದು, ಇವೆಲ್ಲದಕ್ಕೂ ಕೂಡ ನ್ಯಾಯ ಸಿಗಲೇಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಸೀಮನ್ ಮತ್ತು ಈ vijayalakshmi ನಡುವಿನ ಸಂಬಂಧದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ vijayalakshmi ಇಲ್ಲಿ ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ಸೀಮನ್ಗೆ ಯಾವ ರೀತಿಯಾದಂಥ ಶಿಕ್ಷೆ ಆದರೆ ಬೆಟರ್ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.